ನಮಸ್ಕಾರ ರೀ, ನಾನು ನಿಮ್ಮ ಜನಪದ ಗಾಯಕ ಚಿತ್ರನಟ ಗುರುರಾಜ್ ಹೊಸಕೋಟೆ. ಬದ್ಮಾಸ್ ಬಾಳೆಗಳು ಯಾರನ್ನ ಬೈಯಾಕತ್ತಿಲ್ರಿ. ಇತ್ತಿತ್ತಲಾಗಿ ಉತ್ತರ ಕರ್ನಾಟಕದ ಹೊಸ ಪ್ರತಿಭೆ, ಹೊಸ ಕಲಾವಿದರ ಒಂದು ಯೂಟ್ಯೂಬ್ ಚಾನಲ್ ಈಗಾಗಲೇ ಲಾಂಛನ ಆಗಿದೆ. ಈ ಯೂಟ್ಯೂಬ್ ಚಾನಲ್ಗೆ ತಾವು ಸಹಕರಿಸಿ, ಆಶೀರ್ವದಿಸಿ, ಇದನ್ನು ಮುಂದುವರಿಸಿಕೊಂಡು ಹೋಗ್ಲಿಕ್ಕೆ ಯಾವ್ಯಾವ ತರದ ಸಹಾಯಗಳನ್ನು ಮಾಡಬೇಕು ಅದನ್ನೆಲ್ಲ ನೀವು ಮಾಡ್ತೀರಿ ಅಂತ ಹೇಳಿ ನಾನು ತುಂಬಾ ನಂಬಿದ್ದೇನೆ ರೀ. ಮಾಡ್ತೀರಲ್ಲ? ನಮಸ್ಕಾರ. ಏನಿಲ್ರಿ ಬದ್ಮಾಸ್ ಬಾಡ್ಯಗಳು, ಗೊತ್ತಾಯ್ತಲ್ಲ? ಯೂಟ್ಯೂಬ್ ಚಾನಲ್ ಬದ್ಮಾಸ್ ಬಾಡ್ಯಗಳು.
Bhadmash bhadyagol.
ಎಲ್ಲೋ ಶಂಕ್ರ್ಯ, ದಿನಾ ಒತ್ತು ನೆತ್ತಿ ಮ್ಯಾಲ ಬಂದ್ರು ಹಾಸಿಗೆಗೆ ಬಿದ್ದಿರ್ತಿಯಲ್ಲ, ಸ್ವಲ್ಪ ಅಬ್ರು ಕಬರ್ ಐತಾ ನಿನಗ? ಹಾ, ದುಡಿಯಂಗಿಲ್ಲ, ದುಃಖ ಪಡಂಗಿಲ್ಲ, ಕ್ವಾಣ ತಿಂದಂಗೆ ತಿನ್ನೋದು, ಮಂದಿಯಿಂದ ಅಂದಿ ಹಂಗ ತಿರುಗೋದು, ಯಾರ್ದಾರ ಪುಗ್ಸಟೆ ಉಚ್ಚಿ ಕುಡ್ದು ಬಂದು ಬೀಳೋದು, ನಿನ್ನ ಜನ್ಮಕ್ಕೆ ಕಾಲ್ ಮರಿಲೆ ಬಡಿಲಿ. ಹಾ, ಈಗ ಹೇಳ್ತ್ಯಾ ಬಾರಿಗೆ ತೊಗೊಂಡ್ ಮಾರಿಗೆ ಬಡಿಲೆ,
ಏ ಯವ್ವ, ಏನ್ ಮುಂಜ್ ಮುಂಜಾನೆ ಕಾಡಾಗತ್ತಿ? ಯಾಕಾರ ಕರ್ಮ ಮಾಡಿ ಹುಟ್ಟಿ ನನ್ನ ಹೊಟ್ಟೆಗೆ? ಅವಂತು ನಮ್ ಹೆಂಗದ ನೋಡು.
ಬಾಯಾಗ ಚಪ್ಪಲಿ ಇಡ್ತಿ ನೋಡ್ಲ. ಹಾ, ನಡಿಯದ್ ಕಬರಿಗೇಡಿಂತಂದು.
ಲೇ ನಿನ್ನವ್ ಸಿದ್ಧ ಮನೇನೆ ಹಾಳು ಮಾಡ್ಲಕ್ ನಿಂತಿದ್ದಲ್ಲ ಲೇ ನಿನ್ನವನ ಲೇ. ಏನಂತ ಹುಟ್ಟಿದಲ್ಲ ನನ್ನ ಹೊಟ್ಟೆಗ್ ನಿನ್ನವನ ಲೇ. ಆ
ನಾ ನಿನ್ನ ಹೊಟ್ಟೆ ಹುಟ್ಟಿರು, ನನ್ನ ಮೌನ ಹೊಟ್ಟೆ ಹುಟ್ಟಿನ ಬಂದ್ಬಿಟ್ಟ ಇಲ್ಲಿ ಹೇಳಕ್ಕ.
ಲೇ ನಿನ್ನವನ ನಿಮ್ಮವ್ ನಾ ಇರ್ಲಾರ್ದ ಆಡ್ದಳ ಅಲ್ಲೇ ನನಗೆ ಲೇ ನಿನ್ನವನು ದಂಡ ಪಿಡ್ಸ್ ಮಾಡ್ದೆ ನಾ ಇರ್ಲಾರ್ದ ನಿಮ್ಮ ಆಡ್ದಳ ಅಲ್ಲೇ. ಹಾ ಏನಂತ ಹುಟ್ಟಿದಲ್ಲ ನಿನ್ನವನು. ಸಂಸಾರಕ್ಕೆ ನಾವ್ ನಾಲ್ಕು ದುಡ್ಡು ಬರ್ತಾವಂತೇಳಿ ನಾವು ಕಷ್ಟಪಟ್ಟು ಏನಾರ ಮಾಡಿದ್ ಮನ್ಯಾಗ ತಂದಿಟ್ಟಿರ್ತೀವಿ, ಕಳ್ಕೊಂಡು ಬಂದು ಎದರ್ಸ್ಕೊಂಡು ಹೋಗ್ಬಿಡ್ತಲ್ಲ ನಿನ್ನ. ನಿಮ್ಮ ಅಪ್ಪ ಕುಂತವನ ಬೇಡ ಕಾಣದ ಕೆಲಸ ಎಷ್ಟು ಕಷ್ಟಪಟ್ಟು ಮಾಡ್ತೀನಿ ಅಂತ ಒಂದ್ ಸ್ವಲ್ಪ ಕವರ್ ಐತಲ್ಲ ನಿನ್ನು, ಕವರ್ ಐತಲ್ಲ ನಿನ್ನು. ಆ ಸ್ವಲ್ಪ ಮಾನ ಮರ್ಯಾದೆ ಐತ ನಿನ್ನು ನಿನಗಲೇ?
ಅಯ್ಯೋ ನಾವು
ನಿನಗ್ಯಾರ ಬಾಳ ಅದಾನ್ ಬಿಡು, ಹೋಗ್ ಗೊತ್ತದ ನನಗೆಲ್ಲ.
ನನಗ ಮಾನ ಮರ್ಯಾದೆ ಬರಲ್ಲ. ಈ ಮಾರಿ ಕುಂತ ಕಾಲ ಇಟ್ಕೊಂಡು ಇಟ್ಟು ದುಡ್ದು ಇಟ್ಟು ಮಾರಿ ನಿಮ್ಮ ಅವ್ನು ಇಟ್ಟಲ್ಲ ಮನಿ ಕಟ್ಟಿದಲ್ಲ ನಿನ್ನು. ಆ
ನನ್ನ ಅರ್ಧದ ಕಾಯ್ದೆಲ್ಲ ಮಾಡ್ಬೇಕು ನೀನು.
ಎಲ್ಲ ಅವನು ಲೇ ನಿನ್ನವನು, ನಡಿಯಲೇ ನಿನ್ನವನು, ಮನೆ ಬಿಟ್ಟು ಕಡೆ ಹೋಗಲೇ ನಿನ್ನವನು.
ಹೋಗೇ ಬಿಡ್ತಾಳ ನಾ ನಿಮ್ ಬೈ ಬರೀಗ
ನಿನ್ನವನು ಗಾಳಿ ಮಾಡ್ತಿ ಜಾಗ.
ಹೋಯ್ ಬಿಡ್ತಾಳ ಮತ್ತ.
ಏ ನಿನ್ನ ನಿಂತು ಬಿಡೋಗಲೇ ನಿನ್ನ.
ನೀನೇ ತಿನ್ಕೋ.
ಅಂತ ಹೇಳಿದ್ದೇವು ನಾವು. ನಂದು ಊರ್ ತುಂಬಾ ನೀನ್ ಅವ್ನ್ ಕುಂಟ ಮಲ್ಕಪ್ಪ ಅಂದ್ರ ದೊಡ್ಡ ಹೆಸರು ಐತಿಲ್ಲ ನಿನ್ನ ಅವನು.
ಕಿಸಾನ್ ರೊಕ್ಕ ಹಂಗ್ ಕೊಟ್ಬಿಟ್ಟ ಹುಡುಗರು ಮನಿ ಮಂದಿ ಕಡೆ ನಾವ್ ಬೇಸ್ಕೋದಾಗೈತಿ. ಮನ್ಯಾಗ ಹೆಂಡ್ರಲ್ಲ ಮಕ್ಳು ಮಕ್ಕಳ ಸಲುವಾಗಿ ನಾವ್ ಸಾಯಕತ್ತೇವ್. ನೋಡ ಮಕ್ಕಳ ಏನು ಎಷ್ಟು ಇವತ್ತು ಅವಂದ ನಂದರ ಇವತ್ತು ಐತೆ.
ಬಂದ್ರು ಮುಟ್ಟಲ್ಲ. ಏ ಸಕಯ, ನೀವ್ ರೊಕ್ಕ ಕೊಟ್ಟು 2 ವರ್ಷ ಸಾಕ, ಬಡ್ಡಿ ಇಲ್ಲ ಗಂಟಿಲ್ಲ. ನೀವ್ ರೊಕ್ಕ ಕೊಟ್ಟು ಹೆಂಡ್ರ ಮಕ್ಕಳ ಕಡೆ ನಾವ್ ಬೇಸ್ಕೋದಾಗೈತಿ. ಇವತ್ ಎಷ್ಟೊತ್ತಿದ್ರೆ ನನ್ ರೊಕ್ಕ ನನ್ ಬೇಕ್, ಬಡ್ಡಿ ಬೇಕ್.
ಅಲ್ಲೋ ಮುತ್ತಣ್ಣ, ಹಿಂಗ ಕೊಕ್ನೂರ್ ಶಾಣಪ್ಪ ಸಾಲ್ಗಾರೇಟಿಗೆ ವಿಷ ಕುಡ್ದು ಸತ್ತ. ಯಾಕ್ ಸತ್ತ ಅಂತ ನೋಡಿದ್ರ ಸಾಲ್ಗಾರೇಟಿಗೆ ಸತ್ತ ಅಂತ ಗೊತ್ತಾಯ್ತು ಪೊಲೀಸರಿಗೆ. ನಾಯಿ ಗೊತ್ತಾಗ ಓದ್ ಹೇಳ್ಕೊಂಡು ಹೋಗ್ಯಾರ ಒಳಗ, ಮುಚ್ಚಿನಾಗ ಹೊಡೆದಂಗ ಹೊಡೆದಾರ. ನಾನೇ ನೋಡೀನಿ, ರೊಕ್ಕನಿಲ್ಲ ಮುಳ್ಳಂಗೇನಿಲ್ಲ. ಮತ್ ನೀನ್ ಹಂಗೆ ಕಾಟ ಕೊಟ್ಟೆಪ್ಪ ಅಂದ್ರ ಮತ್ತ ನಾನ್ ಹಂಗೆ ಮಾಡ್ತೀನಿ. ಯಾಕಂದ್ರೆ ಮೊನ್ನೆ ಬೇರೆ ಮದುವೆ ಆಗಿದೆಯಲ್ಲ, ಅದನ್ನ ಯೋಚನೆ ಮಾಡಕತ್ತಿ ನಾನು. ನಿನ್ನೆ ಇಷ್ಟ ನೋಡು, ಆ ಇಲ್ಲ ಓದ್ತೀನಿ ರೊಕ್ಕ ಕೊಡ್ಲಾರ ಇದ್ದೂರ ಇರ್ತೀವಪ್ಪ. ಹೋದೆ ಬಂದ್ಬಿಡ್ತಾರಪ್ಪ ಅವ್ನು. ಎಲ್ಲಿ ಹೋಗ್ತೀವಿ ನಾವು? ನಾಯಿ ಇದ್ದಂಗಪ್ಪ ಅವ್ನು ಸಾಲಗಾರರು ಸಾಕಾಗಿ ಬಿಡ್ತದ. ಎಲ್ಲೇನು ಚಾಕದ ಅಂಗಡಿ ಕುಡ್ಲಿ ಎಲ್ಲ ಕುಡ್ಲಿ.
ಗೋಡೆ ಅಂತ ತೆಗೆದು ಮುಕ್ಕಳಾಗ ಬಡ್ಕೊಂಡಂಗ ಆತ್ ನಮ್ ಪರಿಸ್ಥಿತಿ. ಅವನು ಯಾವಂದೋ ಕುಡ್ಕೊಲ್ ತಗೊಂಡ್ ನಾ ಕೊಯ್ಕೊದಂಗ ಐತಿ.
ಅವನವನು ಮುಂಜಾನೆ ಉಣಕ್ ಕುಂತಿದ್ದೆ, ಕುಂಟ್ಗಾಲ್ ತಗೊಂಡ್ ಹೋಗ್ಯಾಕ ಬಂದ ನಮ್ಮ ಅಪ್ಪ. ಏನೋ ಕುಂಟ್ಗತ ಕುಂಟ್ಗತ ಒಂದ್ ಜರ ಆಕ ಕಾಲ ಕೆಲಸ ಮಾಡ್ತದ, ಅದೇ ಬಾಳ ಭಾರಿ ಅನ್ಕೊಂಡ್ಬಿಟ್ಟಾನ. ಈಗ ಮ್ಯಾಲ ಮನಿಗೆ ಹೋಗಲ್ಲ ನಾನು, ಬ್ಯಾಸರ ಆಗ್ಬಿಟ್ಟದ. ಹೋಗ್ಲಿ ಬಿಡ, ನಿಮ್ಮಪ್ಪ ಇಲ್ಲ.
ನಮ್ಮ ಮಾಲ ಹೊರಗ ಬರಂತನು. ಏ ಶಂಕ್ರ, ಮತ್ ಮಾಲ್ಗಿಲ್ಲ ಮತ್ತೆ ಒದ್ದೆ ಬಿಡ್ತಾರ ನಾನು. ಯಾಕ ಅಕ್ಕಿನ ಯಾರು ಲವ್ ಮಾಡ್ಕತೀನಿ ಗೊತ್ತೇ ಇಲ್ಲ. ಅಕಸ್ಮಾತ್ ನನ್ನ ಲವ್ ಮಾಡಕತ್ತಿಲ್ಲ ಅಂತಂದ್ರ ಯಾರು ಲವ್ ಮಾಡ್ತಾರ ಗೊತ್ತಾದ್ಮೇಲೆ ಅವ್ರು ಬಿಟ್ಕೊಡಮ್ಮ.
ಲೇ
ಅಲ್ಲಿ ಗಂಟ್ರೆ ನೀ ಮಾಲ್ಗಿಲ್ಲ ಅಂದೆ ಮತ್ತೆ ಹೊಡೆದೇ ಬಿಡ್ತಾರ ಶಂಕ್ರ, ಮತ್ತೆ ಹೇಳ್ತೀನಿ ನಾನು. ಬಿಡು.
ಲೇ, ನೀ ಸುಮ್ ಕುಂದ್ರಲ್ಲ, ಆಕಿ ನನ್ನ ಲವ್ ಮಾಡ್ತಾಳ ಅಂತ ನನ್ನ ಪಕ್ಕ ಗೊತ್ತೈತಿ.
ಏ
ನೀವ್ ಏನ್ ಮಾಡಿದ್ರು ಕಾಲೇನೆ.
ಏ ಆಯ್ತಾಯ್ತು ಬಿಡ್ರಲೆ, ಆಕಿ ಯಾರಿಗ್ ಲವ್ ಮಾಡ್ತಾಳ ಅವ್ರಿಗೆ ಬಿಟ್ ಕೊಟ್ರಾಯ್ತು. 6 ತಿಂಗಳಾದ್ರೂ ಬರೀ ಕಾಯದ ಆಯ್ತು ಕೆಲಸ ಉಂಟು. ಏ ಬಂದಳ್ರ, ಬಂದಳ ಬಂದಳೆ.
ಸುಮ್ ಕುಂದ್ರು ಅಲ್ಲೇ ಜರ ಏನಾರ ಮಾಡವತ್ನ ಅವನೊಂದ್ ಬಂದ ಬಿಡ್ತಾನ ಅಡ್ಡ.
ಯಾವ ಬಂಡು
ಸ್ವಲ್ಪ ಸುಮಾರು ಇರ್ರಿ, ಮುಂದೆ ನಾನ್ ನಿಂತಿಲ್ಲ ಇಲ್ಲಿ ಕಾಣಲ್ಲ.
ಇರ್ಲಿ ಬಿಡ್ ಸಾಯಿ.
ಮಂದಿ ಮನಿ ಕನ್ನಾಕ ಹಲ್ಕಟ್ ಹಂದಿಗಳು. ಇಂತ ಮಕ್ಳಿರೋದಕ್ಕ ಊರಾಗಿನ ಹೊಲ ಸೆಗಣಗಳು ಭದ್ರ ಮನಿ ಬುನಾದಿನ ಅದ್ರ ಮಾಡೋದು. ನಾ ಬಂದು ನಿಂತದ್ ಕಬರ ಇಲ್ಲ ನೋಡಿ. ನಾನು ಹೊಟ್ಟೆ ಹುಟ್ಟಿ ಏನ್ ಕೆಲಸ ಮಾಡಕತ್ತೀವ ನೀನು? ಆ ಏ ತರವ, ಏನ್ ಮಾಡಕತ್ತಿಲ್ಲಿ? ಆ ಏನ್ ಮಾಡಕತ್ತಿಲ್ಲಿ? ನಡಿ.
ಕಾಲೇಜ್ ಬರ್ತೊಂದ್ ಹೊಡಿ ಹಂಗ ನಡಿಲೆ ಓಮ.
ಆ ಮೂರು ಮುಸುಡಿಗಳು ಮೂರು ಬಿಟ್ಟು ನಿಂತಾವ. ನೋಡಾಕ್ ಸ್ವಲ್ಪ ಚಂದ ಕಾಣ್ತಾವ, ಒಳಗ ಏನು ಗುಂಜಿಲ್ಲ. ನಿನ್ನಂತವ್ರು ನೋಡಿದ್ರ ಇನ್ನ ಹಲ್ ಕಿಸ್ಕೊಂಡ್ ನಿಂತು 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 ಆ ಮನೆ ಊರ್ ಮಂದಿ ಮನಿ ಎಲ್ಲ ಹಾಳು ಮಾಡ್ತಾವ. ಬದುಕು ಬಾಳೆ ಏನು ಗೊತ್ತಿಲ್ಲ ಅವಕ್ಕ. ಏನು ಹಲ್ ಕಿಸ್ಕೊಂತ ಊರ್ ತುಂಬಾ ತಿರ್ಗಾಡ್ತಾವ. ಏನ್ ಸಂಸಾರ ಮಾಡ್ತಾರ ನಾವು? ಹಾ, ನೀ ಏನ್ ಅವ್ರು ನೋಡ್ಕೊತ ಅಲ್ಲಿ ನಿಂತಿದ್ನಿ? ಹಾ, ಏನ್ ಬಾಳೆ ಮಾಡಕೇನು? ನೀ ಏನಾರ ಲವ್ ಗಿವ್ ಅಂತ ಇಂಥ ಕುರುಡ ವಾದಿ ನಿನ್ನ ಬಾಳ ಅಷ್ಟೇನ ನರ್ಕನ, ಏನು ಮಾಡಕ್ ಆಗಂಗಿಲ್ಲ ಅದಕ್ಕ. ಏನೀಗ ನಾವ್ ಹೇಳಿದ್ ಹುಡುಗನ್ ಲಗ್ನ ಮಾಡ್ಕೊತೀವೋ ಅಥವಾ ಇಂಥ ಹುಡುಗನ ಓಡೋಗ್ತೀಯ?
ನೀವ್ ಹೆಂಗ್ ಹೇಳ್ತೀರ ಹಂಗಪ್ಪ.
ಆತು. ನಿಮ್ ಕಾಕ ಒಂದು ಗಂಡ್ ನೋಡ್ಯಾನ ಬೆಂಗಳೂರಾಗ, ಚಲೋ ಕೆಲಸ ಮಾಡ್ಕೊಂಡ್ ಅದಾನಂತ ಒಬ್ಬ ಹುಡುಗ. ಮನಿ ಕಡೆ ಎಲ್ಲಾ ಚಲೋ ಅದಾರ, ಆಸ್ತಿವಂತರ ಅದಾರ. ಅಲ್ಲಿ ನೋಡೈತಿ, ನಾವ್ ಹೇಳ್ದಂಗ ಮತ್ ಲಗ್ನ ಆಗಿ ಸೀದಾ ಮೊದ್ಲ ಸಂಸಾರ ಮಾಡ್ಬೇಕು. ಏನ ಮಾಡ್ತಿಲ್ಲ? ಮತ್ತೇನಾರ ನಕ್ರ ಮಾಡಿದಿ ಮತ್ತ.
After 8 days.
ದೋಸ್ತ್ರ, ತಾನೇ ಮದುವೆ ಹುಡುಗಿ ನೋಡಿ ನಿನ್ ಒಂಬತ್ತು ತೂರ್ಲಕತ್ತವಲೆ. ನಮ್ಮ ಬಿಟ್ಟು ಬೇರೆ ಮದುವೆ ಆದ್ರ ಆಗಲಿ, ಅಟ್ಲೀಸ್ಟ್ ನನ್ನಂಗರ ಇಲ್ಲ ನಿನ್ನಂಗರ ಹೋಗ್ಲಿ, ಅವನ ಹಂಗಾರ ಇರ್ಬೇಕ್ಲೆ. ಅದು ಬೇಡ, ವಯಸ್ಸಿನಾಗ ನಮ್ಗ ಆಸು ಪಾಸರ್ ಇರ್ಬೇಕು. ಬಾಳ ವಯಸ್ಸಿನ ಮದುವೆ ಆಗಿ ಹೋದ್ಲಲ್ಲೇ. ಸಿದ್ಯಾ, ಅವರಪ್ಪ ಮಿಂಡಿ ಮಗ ನಾವೆಲ್ಲಿ ಮಗಳು ವರ್ಷ ನೋಡ್ತೀವಿ ಅಂತ ಹೇಳಿ 8 ದಿನದಾಗ ಕತ್ತು ದೀಪ ಮಾಡಿ ಮದುವೆ ಕಳಿಸೇ ಬಿಟ್ಟಲ್ಲೇ. ಓ, ನಾವು ಬಾಳ ಮಿಂಡ್ರಿ.
ಏಳು ಮಿಂಡ್ರಿ ಅಲ್ಲೇ.
ಅವನು ಹುಡುಗರು ಮೋಸ ಮಾಡ್ತಾರಂತ ಕೇಳಿದ್ದೆ, ಆದ್ರೆ ಅವನು ಈ ಪರಿ ಆಟ ಡಲ್ಲಿ ಮಾಡತ್ತಿರ್ತಾರಂತ ಗೊತ್ತಿರ್ಲಿಲ್ಲ.
ಏನ್ ನೋಡೋದ್ ಬಂತ್ಲೇ ನಮ್ಮ ಮನೆ ಬರಕ, ಏನ್ ಕ್ರಮ ಮಾಡಿವ್ಲೆ. ಹಿಂಗಾದ್ರೆ ಹೆಂಗ ನಮ್ ಗತಿ? ಎಂತ ಕರ್ಮ ಬಂತ್ಲೆ ನಮಗ. ಯಾಕೆ ಹಿಂಗ ಆಕತ್ಲೆ? ಏನು ನೋಡೋದ್ ಬಂತ್ಲೆ.
ನೋಡ್ರಲ್ಲ, ದಿನ ನಮ್ಮನ್ ನೋಡಿ ಲವ್ ನೋಡಿ ಹುಡುಗಿನ ನಮ್ಮನ್ ರಿಜೆಕ್ಟ್ ಮಾಡಿ ಓವರ್ ಲೋಡ್ ಆಗಿರೋನ್ ಮದುವೆ ಮಾಡ್ಕೊಂಡು ಆದ್ರು. ಇನ್ನು ನಾವು ಬದುಕಿದ್ದು ಸತ್ತಂಗಿರ್ಲ. ಮನ್ಯಾಗ ಬಾಳ ಹೆಜ್ಜೆಗ್ಬಿಟ್ಟು ಅವನು ಅವನವನು ಏನ್ ಮೂಲ ಆಗಿರಂತ ಆಕಳ ಚಪ್ಪಲಿಗಿಂತ ಕಡಿಮೆ ಮಾಡ್ಯಾರ. ಎದಕ್ ಬೇಕಿಲ್ಲ ನಮ್ ಜೀವನ, ಎದಕ್ ಬರ್ತಿಲ್ಲ?
ಅಲ್ಲಲ್ಲೇ ನಾವು ಏನಾರ ಮಾಡಬೇಕು ಮಟ್ಟಕ್ಕಂತ ಮುಂಜಾನೆ ರಾತ್ರಿ 9-10 ಗಂಟೆಗೆ ಚಿಂತೆ ಮಾಡ್ತೀವಿ. ಅದೇ ಮುಂಜಾನೆ ಎದ್ದಲ್ಲ 9-10 ಗಂಟೆ ಆದ್ರ ಅದೇ ಆಸೆ ಬಿದ್ದಿರ್ತೀವಿ. ಮತ್ತೆ ಅದೇ ರಾಗ ಅದೇ ತಾಳ, ಮತ್ತೆ ಮನೆಯವ್ರ ಕೈಲೆ ಕಾಲ್ ಬರೆಯಕ್ಕೆ ಪರಿಚಯ.
ಒಂದಲ್ಲ ಒಂದು ದಿನ ನಮ್ ಲೈಫ್ ಇದ್ರಾಗ ಎಂದಾಗಂತ ಗ್ಯಾರಂಟಿ. ನಾನು ಮೊನ್ನೆ ಇನ್ಸ್ಟಾಗ್ರಾಮ್ನಾಗ ಒಂದ್ ಮೆಸೇಜ್,
ಏನ್ ನೋಡಿದ್ದಪ್ಪ?
ಈ ಡಾಂಬಿಕ ಸಂಸಾರದಾಗ ಏನೈತೆ ಬಾಗುರು ಮಠ ಶರಣ ಅಂತೀನಿ, ಯಾರು ಅನುಭವಿಸ್ತಾ ಬರ್ತಿದ್ದ ನಮ್ಮ ಮುಂದಿನ ದಾರಿ ಮಠನ ಎದಕ್ ಬೇಡ ನಮ್ ಜೀವನ. ಕೆಲಸ ಇಲ್ಲ, ಬಗಸಿಲ್ಲ, ಕೆಲಸ ಮಾಡೋ ಕೆಲಸ ಗೊತ್ತಿಲ್ಲ. ಅಷ್ಟೇ ಅಲ್ಲ, ತೂತಿಗೆ 22 ಚಟ ಕಲ್ತೀವಿ, ಇಷ್ಟು ದೊಡ್ಡ ಸಾಧನೆ ಮಾಡಿವಿ. ಮುಂದಿನ ದಾರಿ ಮಠದ ಪೀಠನ ಅದು ನಮ್ಗೆ ತಗ್ತೈತೆ ಗೊತ್ತಿಲ್ಲ. ಮಠನ ಗತಿ ಅಂತೆ. ಹಂಗಾದ್ರ ನಾಳೆ ಮುಂಜಾನೆ ಯಾವ್ದಾರ ಮಠ ದೇವಸ್ಥಾನದಲ್ಲಿ ಹೋಗೋದೆ, ಮಠ ಸೇರಿ ಬಿಡೋದೆ. ನಡಿ.
ಹೋಗೋಣ, ಹೋಗೇ ಬಿಡಮ್ಮ. ಅವ್ನ್ ಏನಾಗ್ತೈತೆ ಅದು.
ಗುರುಗಳೇ, ನಾಳೆ ನಮ್ಮ ಮನೆ ಬಂದವರಿದ್ದಾರೆ, ನಾಳೆ ಗುರುವಾರ ಇದೆ, ಬಂದು ಕಾಲೇಜಿಗೆ ಬರ್ರಿ.
ಆಯ್ತು, ಬರ್ತ.
ನಮಸ್ಕಾರ.
ಅವ್ರು ನಮಸ್ಕಾರ ಮಾಡಿ.
ಇರ್ಲಿ, ದೇವ್ರ ಪ್ರಾಪ್ತಿ. ಏನಾರ ವಿಷಯ ಇತ್ತ?
ಗುರುಗಳ, ನಾವಂತೂ ನಿಮ್ ಉಡ್ಯಾದಾಗ ಬೀಳಕ್ ಬಂದ್ಬಿಟ್ಟಿವ್ರಿ ಅಪ್ಪ.
ಅಪ್ಪ, ನೀವೇ ನಮ್ ಪಾಲಿಗೆ ದೇವ್ರು, ನೀವೇ ನಮ್ ಕೈ ಹಿಡಿಬೇಕು.
ಯಪ್ಪ ಗುರುಜಿ, ನೀವೇ ನಮ್ಗೆ ದಾರಿ ತೋರ್ಸ್ಬೇಕಂದು.
ಜೀವನ ಬಾಳ ಹದಿಗೆಟ್ಟೈತದಿಲ್ಲ?
ಹೌದಪ್ಪ,
ಮೈ ಮುರಿದ ದುಡ್ಲ್ಯಾಕ ಒಲ್ಲೆ ಅನ್ಸಕತ್ತೈತೆ, ಹೌದಿಲ್ಲ?
ಕರೆ ಅದ್ರಿ.
ಯಾರಿಗೂ ಬ್ಯಾಡ ಆಗೈತಿ ನಿಮ್ಮ ಜೀವನ, ಹೌದಿಲ್ಲ?
ಹೌದ್ರಿ ಅಪ್ಪ.
ಮನೆಯವ್ರಿಗೆ ಬ್ಯಾಸರಾಗಿ ದಿನ ಎದ್ರ ಬಿದ್ರ ದಿನ ಕಾಲ್ಮರಿ ಸೇವೆ ಆಗ್ತಾ, ಹೌದಿಲ್ಲ?
ಗುರುಗಳ, ನಮ್ಮ ಜೀವನದ ಪುಸ್ತಕನ ಮುಂದಿಡಕತ್ತಿರಲ್ರಿ ಅಪ್ಪ.
ಈ ಭೂಮಿ ಮ್ಯಾಗ ಯಾಕಾರ ಹುಟ್ಟಿವಿ ಅಂತ ಅನ್ಸಕತ್ತೈತೆ, ಹೌದಿಲ್ಲ?
ಏನ್ ಕರೆ ಹೇಳಗತ್ತಿಪ್ಪ ಯಪ್ಪ.
ನಿಮ್ಮ ಕಾಯಕ ಊರ್ ಸುತ್ತೋದು, ಎಲ್ಲಾರ ಒಂದಿಟ್ಟು ಮುಸುರಿ ಸಿಕ್ಕರ್ ನೆಕ್ಸೋದು, ಅದೇ ನಿಮ್ಮ ಜೀವನದ ಕಾಯಕ ಮಾಡ್ಕೊಂಡ್ರೆ, ಹೌದಿಲ್ಲ?
ಯಪ್ಪ, ನಿಂದ ಎಂತ ಪವಾಡಪ್ಪ.
ಜೀವನದ ಎಲ್ಲ ಹೊರತಕ್ಕ ಮಣದ ಮಠ ಸೇರಿದ್ರಾತಂತ ಬಂದಿರೋದು.
ಹೌದಪ್ಪ ಗುರುಗಳೇ, ದೇವ್ರಿ, ನೀವ್ ಇದೆಲ್ಲ ಹೆಂಗ್ ಸತ್ಯರಿ ಅಪ್ಪ?
ನನ್ನ ಜೀವನದಾಗೂ ಸಾಲಗಾರರು ಸೋಲುಗಾರರು ಎಲ್ಲರೂ ಸೇರಿ ನಾಯಿ ಒದ್ದಂಗ ಒದ್ದು ಊರು ಬಿಡಿಸೋದಕ್ಕ ಇಲ್ಲಿ ಬಂದು ಪದರಗಲ್ ಸ್ವಾಮೀಜಿ ಆಗಿ ಕುಂತೀನಿ. ನಿಮ್ಮವ್ರ ನಿಮ್ ಮುಖ ನೋಡಿದ್ರೆ ಗೊತ್ತಾಗ್ತೈತಿ ನೀವು ನನ್ನಂಗಂತೇಳಿ.
ಅಪ್ಪಾರ, ಅಂದಂಗ ನಿಮ್ಗ ಪಾದರ್ಗಲ್ ಸ್ವಾಮೀಜಿ ಅಂತ ಯಾಕೆ ಕರಿತಾರ್ರಿ ಅಪ್ಪಾರ?
ಅಭಯಾರಣ್ಯದಾಗ ದೊಡ್ಡ ಗುಡ್ಡದ ಮ್ಯಾಲ ಒಂದು ದೊಡ್ಡ ಪದರಗಲ್ಲಿತ್ತಪ್ಪ. ಅದ್ರ ಮ್ಯಾಲ ದಿವ್ಯ ಜ್ಞಾನಕ್ಕಾಗಿ ನಾನು ತಪಸ್ಸು ಮಾಡಿದೆ. ನನ್ನ ತಪಸ್ಸಿಗೆ ಮೆಚ್ಚಿ ಆ ಭಗವಂತ ಪ್ರತ್ಯಕ್ಷ ಆಗಿ ಅಲ್ಲೇ ಆಕಾಶವಾಣಿ ಆಯ್ತು. ಮಗನೇ, ಇವತ್ತಿಂದ ನೀನು ಪದರಗಲ್ಲು ಸ್ವಾಮೀಜಿಯಾಗಿ ಜಗ ಬೆಳಗು ಎಂದು. ಆವತ್ತಿಂದ ಇವತ್ತಿನ ತನ ಭಕ್ತರ ಸೇವೆ ಮಾಡ್ಕೊಂಡು ಜನರ ಸೇವೆ ಮಾಡ್ಕೊಂಡು ಪದರಗಲ್ಲು ಸ್ವಾಮೀಜಿಯಾಗಿ ಕೂತಿದ್ದೀನಪ್ಪ.
ಯಪ್ಪ, ನೀವು ಪವಾಡ ಪುರುಷರಪ್ಪ.
ಸ್ವಾಮಿ, ಚಾ ಮಾಡೀನ್ರಿ, ಅಲ್ಲೇ ಬಂದ್ ಕುಡಿತೀರಾ ಇಲ್ಲ ಇಲ್ಲೇ ತಗೊಂಬಂದ್ ಕೊಡ್ಲಾ?
ಎಷ್ಟ್ ಹೇಳಿದ್ರು ಕೇಳೋರಪ್ಪ, ಅವ್ನು ಮಂದಿದ್ದಾಗ ಬರ್ಬೇಡಂತ. ನನ್ನ ಪುಡಕಾರ ಆಡಿ ಬಿಡ್ಲಕ್ ಬಂದ್ರೆ ಏನ್ ಸ್ವಾಮಿ? ಮಕ್ಕಳೇ ನೋಡೋದ ಕಣ್ಣಿನ ನಡೀತಿರಿ ಅಲ್ ಮೊದಲು, ನಡೀತಿರಲ್ಲ ಮಕ್ಕಳೇ, ನಡೀರಿ ನಡಿ. ಮಕ್ಕಳೇ, ನಾ ಪದರಗಲ್ ಸ್ವಾಮೀಜಿ ಆಗೋದಕ್ಕಿಂತ ಮೊದಲು ಬಾಳ್ ಮಾಡಿನ. ನನ್ನ ಬುಡಕಾರ ಆಡಿ ಬಿಡ್ಲಕ್ ಬಂದ್ರಲ್ಲಪ್ಪ ಇವನು ಇವ್ರು. ನಾನೇ ಊರಿಗೆ ಮೀರಿದ ಮಗ ಅಂದೆ. ಇವನವ್ನು ಎಲ್ಲ ಸಾಕಾಗಿ ನಾನು ಮಠ ಮಾಡ್ಕೊಂಡು ಸುಮ್ಮ ಕುಂತೀನಿ ಇಲ್ಲಿ. ಈಕೆ ಏಯ್, ನೀನ್ ಎಷ್ಟು ಸರಿ ಹೇಳಿಲ್ಲ ಮಂದಿದ್ದ ಹೊರಗ್ ಬರ್ಬೇಡ ಅಂತೇಳಿ ಬಂದ ಬಿಟ್ಟ. ಸ್ವಾಮಿ ಚಾ ಮಾಡಿ ಕುಡಿತೀರ, ಅಲ್ಲಿ ಕುಡಿತೀರ, ಇಲ್ಲಿ ಕುಡಿತೀರ, ಎಲ್ಲಿ ಕುಡಿಯೋದೇನ, ಹೊರಗ್ ಬರುವ ಅಂತ ಹೇಳಿಲ್ಲ. ಅವ್ರು ಹಂಗ ಕಬರ್ಸ್ಕೊಂಡ್ ನೋಡ್ಲಕತ್ತಾರ. ಏನ್ ನುಲಿತ ಹಿಂಗ ಹಿಂಗ.
ನೀವು ಕೂಡ ಹಿಂಗ ನಾನ್ ಉಳ್ದಿದ್ ಕಲ್ಲೇನ್ರಿ ನಾನ್ ಎಗರ್ಸ್ಕೊಂಡ್ ಬಂದಿದ್ದು.
ಅವನು ಬರೀ ಎಲ್ಲಿ ಹೋದ್ರ ನಮ್ ಬಾಳೆ ಹಿಂಗೆ ಹಾಕವಲ್ಲ ಅಂತೀನಿ ಅವನು. ಆಯ್ತವ, ನಡಿ ನಡಿ, ಎಲ್ಲಾರು ನೋಡಿ ನುಲ್ಕಂತ ಹೋಗೋದಲ್ಲ, ನಡಿ ನಡಿ, ಬರೀ ಇಂಥದೇ ಮಾತು.
ಯವ್ವ. ಅಲ್ಲಿ ನಮ್ ಸ್ವಾಮೀಜಿ ಕತ್ತರ್ನ ತಗೊಂಡ್ ಬಿಡ್ಲೆ. ಆದ್ರೂ ಅವನವನ ಒಳಗ ಸಂಸಾರ ಹುಡ್ಬಿಟ್ಟಲ್ಲ.
ಮಸ್ತ್ ಫಿಗರ್ ಇಟ್ಟನ.
ಹೌದಲೆ.
ಲೇ ಲೇ, ಮೊದಲೇ ನಮ್ ಚಟಗಳು ಸುಮಾರವ, ನಾವ್ ಎಲ್ಲಾದ್ರೂ ದಕ್ಕದಿಲ್ಲ ಲೇ.
ಹ್ಮ್
ನಮ್ ಕೆಲ್ಸ ಇಲ್ಲ, ಬಗ್ಸಿ ಬರಲ್ಲ.
ಹ್ಮ್
ಹೆಂಗಿರ್ಲ ಹೆಂಗಾದ್ರ ಮುಂದ್ ಜೀವನ?
ಏನ್ ಮಾಡುದ್ರಲ್ಲ ನಮ್ ಬಾಳೆ ಹೆಂಗೆ ಆದ್ರೆ ಹೆಂಗಿರ್ಲೆ?
ನಮ್ ಜೀವನ ಹಿಂಗಾದ್ರೆ ಹೆಂಗ?
ಹೆಂಗಿರ್ಲೆ?
ಯಪ್ಪ, ಮುಗಿತಿಲ್ಲ ಅಪ್ಪ ಕತೆ.
ಆಕಾಶವಾಣಿ ಕೇಳ್ರು ಬೋಸಡಿಕೆಗಳೇ, ಇದು ದೇವವಾಣಿ. ನಿಮಗೆ ಎಲ್ಲಿ ತನ ಸಮಯ ಪ್ರಜ್ಞೆ, ಪಾಪ ಪ್ರಜ್ಞೆ, ದುಡಿಮೆ ಪ್ರಜ್ಞೆ, ಸಂಸ್ಕೃತಿ ಪ್ರಜ್ಞೆ ಬರೋದಿಲ್ಲವೋ ಅಲ್ಲಿ ತನಕ ನಿಮ್ಮ ಜೀವನ ಲಜ್ಜಿಗೆಟ್ಟು ಬಜ್ಜಿ ತಿನ್ನೋದೇ. ಎಲ್ಲರ ಹೋಗಿ ಕೆಲಸ ಮಾಡ್ರು ನಿಮ್ಮ ಬಂಡು ಸೂಳೆ ಮಕ್ಕಳೇ.